Audio Jungle.
ಚೌಲಗೆರೆಯಲ್ಲಿ ಟೋಲ್ ಸಂಗ್ರಹಕ್ಕೆ ಮುಂದಾಗಿದ್ದ ಏಜೆನ್ಸಿಯವರ ವಿರುದ್ಧ ಪ್ರತಿಭಟನೆ ನಡೆಸಿದ ರಕ್ಷಣಾ ವೇದಿಕೆಗೆ ಸಹಕಾರ ನೀಡಿದ ಎಲ್ಲಾ ಸಂಘಟನೆಗಳಿಗೆ ಹಾಗೂ ಸಾರ್ವಜನಿಕರಿಗೆ ಕರವೇ ಜಿಲ್ಲಾಧ್ಯಕ್ಷ ಸತೀಶ್ ಪಟೇಲ್ ಕೃತಜ್ಞತೆ ಸಲ್ಲಿಸಿದರು. ಕರವೇ ತಾಲೂಕು ಅಧ್ಯಕ್ಷ ರಾಘವೇಂದ್ರ ಎಚ್ವಿ ಮಾತನಾಡಿ, ತಾಲೂಕಿನಲ್ಲಿ ಹೇಳಿಕೊಳ್ಳಲಾಗದಷ್ಟು ಸಮಸ್ಯೆಗಳ ಸರಮಾಲೆಗಳಿದ್ದು ಅದರ ಹೋರಾಟಕ್ಕೆ ನಿಂತು ಬಗೆಹರಿಸುವ ಪ್ರಾಮಾಣಿಕ ಪ್ರಯತ್ನವನ್ನು ನಮ್ಮ ಈ ಸಂಘಟನೆ ಮಾಡುತ್ತಿದೆ. ತಾಲೂಕು ಕೇಂದ್ರದಲ್ಲಿ ಸ್ಥಳೀಯರಾದ ನಾವು ಇಲ್ಲಿಯ ಸಮಸ್ಯೆಗಳೇನೆಂದು ನಮಗೆ ಆಳವಾಗಿ ತಿಳಿದಿದೆ. ನಮ್ಮ ದುರದೃಷ್ಟವೇನೆಂದರೆ ತಾಲೂಕು ಕೇಂದ್ರವನ್ನ ಎಲ್ಲ ಪಕ್ಷದ ಜನಪ್ರತಿನಿಧಿಗಳು ಕಡೆಗಣಿಸಿದ್ದಾರೆ. ಯಾರು ಕೂಡ ಬಗೆಹರಿಸುವಂತ ಕೆಲಸ ಮಾಡುತ್ತಿಲ್ಲ. ಹೇಳಿಕೊಳ್ಳಲು ಮಾತ್ರ ತಾಲೂಕು ಕೇಂದ್ರವಷ್ಟೇ. ಇಲ್ಲಿಯ ಸಮಸ್ಯೆಗಳು ನೂರಾರು ಸಮಸ್ಯೆಗಳು, ಒಂದಾ ಎರಡ. ಪಟ್ಟಣದಲ್ಲಿ ಓಡಾಡಲು ಸರಿಯಾದ ರಸ್ತೆ ಇಲ್ಲ. ಮುಖ್ಯ ರಸ್ತೆಗಳೆಲ್ಲ ಗುಂಡಿ ಬಿದ್ದು ರಸ್ತೆ ಸಂಪೂರ್ಣ ಹಾಳಾಗಿದೆ. ದಿನನಿತ್ಯ ಸಂಚಾರ ಮಾಡಲು ತೊಂದರೆಯಾಗುತ್ತಿದೆ. ದಿನನಿತ್ಯ ಸಾವಿರಾರು ವಾಹನಗಳು ಸಂಚರಿಸುತ್ತವೆ. ಆದರೆ ಈ ರಸ್ತೆಯನ್ನು ನೋಡಿದರೆ ಗ್ರಾಮೀಣ ಭಾಗಕ್ಕೆ ಹೋಗುತ್ತಿರುವ ಹಾಗೆ ಭಾಸವಾಗುತ್ತದೆ. ಎಷ್ಟೋ ಜನ ಬಿದ್ದು ಕೈಕಾಲು ಮುರಿದುಕೊಂಡಿದ್ದಾರೆ, ಅಪಘಾತಗಳು ಆಗಿವೆ. ಇಷ್ಟೆಲ್ಲ ಆದರೂ ಕೂಡ ಕನಿಷ್ಠ ಪಕ್ಷ ಮಣ್ಣು ಮುಚ್ಚಿ ಸರಿಪಡಿಸುವಂತ ಕೆಲಸಕ್ಕೂ ಮುಂದಾಗಿಲ್ಲ. ಮಳೆ ಬಂತೆಂದರೆ ಮಳೆಯ ನೀರು ಗುಂಡಿ ತುಂಬ ತುಂಬಿ ಇನ್ನು ಅನೇಕ ಅಪಘಾತಗಳು ಆಗುವ ಆತಂಕ ಹೆಚ್ಚಾಗಿದೆ. ಇದರ ಬಗ್ಗೆ ಜನಪ್ರತಿನಿಧಿಗಳಾಗಲಿ ಅಧಿಕಾರಿಗಳಾಗಲಿ ಎಚ್ಚೆತ್ತುಕೊಳ್ಳುತ್ತಿಲ್ಲವೆಂದು ಪ್ರಶ್ನಿಸಿದರು. ವಾಹನಗಳು ನಿಲ್ಲಿಸಲು ಸರಿಯಾದ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ, ಸರಿಯಾದ ಮೂಲಭೂತ ಸೌಕರ್ಯಗಳಿಲ್ಲ. ಎಲ್ಲ ಇದ್ದರೂ ಕೂಡ ಏಕೆ ಸಮಸ್ಯೆಯನ್ನು ಬಗೆಹರಿಸುತ್ತಿಲ್ಲವೆಂದು ಬೇಸರ ವ್ಯಕ್ತಪಡಿಸಿದ್ದರು. ಸ್ಥಳೀಯ ಜನಪ್ರತಿನಿಧಿಗಳ ಆಡಳಿತ ಸುಧಾರಣೆ ಕಂಡುಕೊಳ್ಳುತ್ತಿಲ್ಲ. ಸರಿಯಾದ ಡ್ರೈನೇಜ್ ವ್ಯವಸ್ಥೆ ಇಲ್ಲ. ಚರಂಡಿ ತುಂಬೆಲ್ಲ ಕಸ ಕಟ್ಟಿಕೊಂಡು ಭರ್ತಿಯಾಗಿದೆ. ಇನ್ನು ಜೋರಾದ ಮಳೆ ಬಂತೆಂದರೆ ಚರಂಡಿಯೆಲ್ಲ ತುಂಬಿ ಮಳೆಯ ನೀರು ರಸ್ತೆ ಮೇಲೆ ಹರಿಯುತ್ತದೆ. ಕೆಲಸ ಮಾಡಿ ಹೋದವರು ಅವೈಜ್ಞಾನಿಕವಾಗಿ ಮಾಡಿ ಸುಮ್ಮನೆ ಬಿಟ್ಟಿದ್ದಾರೆ. ಆದರೆ ಈಗ ಅನುಭವಿಸುತ್ತಿರುವುದು ನಾವುಗಳು. ಕೊಳಚೆ ನೀರು ರಸ್ತೆ ಮೇಲೆ ಹರಿದು ಒಂದು ಕಡೆ ಸೇರುತ್ತದೆ. ಏನಾದರೂ ಕ್ರಿಮಿಕೀಟಗಳು ಹೆಚ್ಚಾಗಿ ಬಾಣಂತಿ ಮಕ್ಕಳಿಗೆ, ವೃದ್ಧರಿಗೆ ಅನಾರೋಗ್ಯ ಉಂಟಾದರೆ ಇದಕ್ಕೆ ಹೊಣೆ ಯಾರು? ಇಂತಹ ಪರಿಸ್ಥಿತಿಯನ್ನು ಊಹಿಸಿಕೊಳ್ಳಲು ಅಸಾಧ್ಯ. ತಾಲೂಕಿನಲ್ಲಿ ಸಾರ್ವಜನಿಕರ ಉಪಯೋಗಕ್ಕಾಗಿ ಪಂಚಾಯಿತಿಗೆ ಹೊಸ ಯಂತ್ರಗಳನ್ನು ತಂದಿದ್ದು ಅದನ್ನು ಇವರು ಸದ್ಬಳಕೆ ಮಾಡಿಕೊಳ್ಳುತ್ತಿಲ್ಲ. ಹೊಸ ಯಂತ್ರಗಳು ನಿಂತಲ್ಲೇ ನಿಂತು ತುಕ್ಕು ಹಿಡಿದು ನಿಂತಿದೆ. ಪಟ್ಟಣದಲ್ಲಿ ಪ್ಲಾಸ್ಟಿಕ್ ಬಳಕೆ ಅತಿ ಹೆಚ್ಚಾಗಿದ್ದು ಇದರ ಬಗ್ಗೆ ಯಾರೂ ಕೇಳುತ್ತಿಲ್ಲ. ಆನೆ ಸಮಸ್ಯೆಯಂತೂ ಹೇಳತೀರದಾಗಿದೆ. ಇಂತಹ ಸಮಸ್ಯೆಗಳು ತುಂಬಾ ಇದ್ದು ಹಂತ ಹಂತವಾಗಿ ಸಮಸ್ಯೆಯನ್ನು ಬಗೆಹರಿಸುವ ಪ್ರಯತ್ನ ಮಾಡಬೇಕಿದೆ. ಏನೇ ಸಮಸ್ಯೆಗಳು ಇದ್ದರೂ ಕರವೇ ಹಗಲಿರುಳು ಹೋರಾಟ ಮಾಡುವುದಕ್ಕೆ ಶತಸಿದ್ಧವಾಗಿದೆ. ಹಾಗಾಗಿ ನಮ್ಮ ಈ ಹೋರಾಟಕ್ಕೆ ನಿಮ್ಮೆಲ್ಲರ ಸಹಕಾರ ನಮಗೆ ಅವಶ್ಯಕವಾಗಿದೆ ಮತ್ತು ಈ ಸಮಸ್ಯೆಗಳ ಹೋರಾಟಕ್ಕೆ ಸ್ಪಂದಿಸದಿದ್ದರೆ ಕರವೇ ವತಿಯಿಂದ ಉಗ್ರ ಹೋರಾಟ ಮಾಡುವುದಾಗಿ ತಿಳಿಸಿ ಈ ನಮ್ಮ ಹೋರಾಟಕ್ಕೆ ತಾಲೂಕಿನ ಜನತೆ ಎದುರೇ ಬಂದು ಸಹಕರಿಸಬೇಕೆಂದು ಮನವಿ ಮಾಡಿದರು.
ನಮ್ಮ ಸಮಸ್ಯೆ ಮತ್ತಿನ್ನೊಂದು ತಾಲೂಕಿಗೆ ಲಗ್ಗೆ ಇಡ್ತಾವು, ವಿಧಿ ಇಲ್ಲ. ಕೆಲವ್ರು ಹೇಳ್ತಾರೆ ಆನೆ ಕಾರಿಡಾರ್ ಅಂತಾರೆ. ಏನ್ ಆನೆ ಕಾರಿಡಾರ್ ಅಂದ್ರೆ ಏನು ಅನ್ನೋದೇ ಅರ್ಥ ಮಾಡ್ಕೊಂಡಿಲ್ಲ. ಆನೆ ಧಾಮ ಅಂದ್ರೆ ಆ ಧಾಮದ ಲೆಕ್ಕ ಮಾತಾಡ್ತಾರೆ. ಶಾಶ್ವತ ಪರಿಹಾರ ಅಂತಾರೆ. ಬ್ಯಾರಿಕೇಡ್ ಇದ್ರದ್ದು ರೈಲ್ವೆ ಬ್ಯಾರಿಕೇಡ್ ಹಾಕಿದ್ವಿ ಅಂತಾರೆ. ಎಲ್ಲೆಲ್ಲಿಂದ ಎಲ್ಲಿಗೆ ಹಾಕ್ತೀರಾ ಬ್ಯಾರಿಕೇಡ್? ಏನಾಗಿದೆ, ಇವರೆಲ್ಲರೂ ಆನೆಗೆ ಒಂದ್ ಕಡೆ ಬ್ಯಾರಿಕೇಡ್ ಹಾಕಿದ್ದೀರಾ, ಇನ್ನೊಂದ್ ಕಡೆ ಸೋಲಾರ್ ಹಾಕೊಂಡಿದ್ದೀರಾ. ಎಲ್ಲಿ ಹೋಗ್ತಾವ ಆನೆಗಳು? ರಸ್ತೆಲ್ಲ ಓಡಾಡ್ಬೇಕು ತಾನೆ. ಇದರಿಂದಾಗಿ ದಯಮಾಡಿ ಈ ಸಮಸ್ಯೆಗೂ ನಮ್ಮ ಹೋರಾಟ ಮಾಡ್ತೀವಿ, ರೈಲ್ವೆಗೂ ಹೋರಾಟ ಮಾಡ್ತೀವಿ. ಯಾವುದೇ ಸಮಸ್ಯೆ ಇದ್ರೂ ನಮ್ಮ ಸಂಘ ಸಿದ್ಧವಾಗಿರುತ್ತೆ. ತಾವುಗಳು ಯಾರು ಸಹಕಾರ ಎಲ್ಲ ಕೊಡಬೇಕು ಅಂತ ಕೋರ್ತೀವಿ. ಯಾವುದೇ ರೀತಿ ನನ್ನ ಮೇಲೆ ನಾನು ಆ ಥರ ಭಾವನೆಯನ್ನು ಬಿಟ್ಬಿಟ್ಟು ನೀವೇ ಯಾರು ಮುಂದಾಳತ್ವ ವಹಿಸ್ಕೊಂಡ್ರು ನಾವು ಹಿಂಭಾಗದಲ್ಲೇ ಬರೋಕ್ಕೂ ಸಿದ್ಧ ಇದ್ದೀವಿ. ನೀವೇ ಹೋರಾಟ ಮಾಡೋದಕ್ಕೆ ಯಾರುವೇ ಓ ಅವ್ರಿಗೆ ಇದು ಸಿಕ್ಬಿಡ್ತು, ಈ ಮೊನ್ನೆ ನಡೆದಿದ್ರಲ್ಲಿ ನಮಗೆ ಸಿಕ್ಬಿಡ್ತು ಅಂತ ನಾವೇನು ಹೇಳ್ತಿಲ್ಲ. ಎಲ್ಲ ಹೋರಾಟಗಾರರ ಪ್ರತಿಫಲ ಅಂತ ಹೇಳ್ತಾ ಇರೋದು.
ದೊಡ್ಡ ದೊಡ್ಡವರು ಸಂಘ ಸಂಸ್ಥೆಗಳೆಲ್ಲ ಸೇರಿಕೊಂಡು ಆ ರೈಲಿನ ನಿಲುಗಡೆಗೆ ವ್ಯವಸ್ಥೆ ಮಾಡಿದ್ರು, ನಿಲ್ತಾ ಇತ್ತು. ಮೊನ್ನೆ ಪತ್ರಿಕೆಯಲ್ಲಿ ನೋಡಿದೆ, ಯಾರೋ ಒಂದಿಬ್ಬರು ಬೆಂಗಳೂರಿನಲ್ಲಿ ಟಿಕೆಟ್ ತೊಗೊಂಡಿದ್ರೆ, ಟಿಕೆಟ್ ತಗೊಂಡ್ಮೇಲೆ ಇಲ್ಲಿ ನಿಲ್ಲಬೇಕು, ನಿಲುಗಡೆ ಇದೆ ನಿಲ್ಲಬೇಕು, ನಿಲ್ತಿಲ್ಲ. ಆ ವಿಚಾರ ತುಂಬ ಸೂಕ್ಷ್ಮವಾದ ವಿಚಾರ. ಯಾಕೆಂದರೆ ಮುಂದೆ ಇಲ್ಲಿಂದ ಬೇಲೂರು ಮತ್ತು ಚಿಕ್ಕಮಗಳೂರಿಗೆ ಹೋಗ್ತಾ ಇದೆ. ಇದು ಒಂದು ಜಂಕ್ಷನ್ ಆಗ್ತಾ ಇದೆ ಇವತ್ತು. ಯಾಕಂದ್ರೆ ಅರಸೀಕೆರೆ ಬಿಟ್ಟು ನೆಕ್ಸ್ಟ್ ಇದು ಒಂಥರ ಜಂಕ್ಷನ್ ಆಗೋ ಒಂದು ಇದಿದೆ. ಹಾಗಾಗಿ ಆಲೂರಿನ ರೈಲ್ವೆ ಇಲಾಖೆ ಕಡೆಗಣಿಸ್ತಾ ಇರೋದನ್ನ ನಾನು ವಿರೋಧ ಮಾಡ್ತೀನಿ. ಹಾಗಾಗಿ ಆ ಒಂದು ಹೋರಾಟನೂ ಸಹ ತಮ್ಮೆಲ್ಲರ ಎಲ್ಲ ಸಂಘ ಸಂಸ್ಥೆಗಳು, ಸಾರ್ವಜನಿಕರು ಎಲ್ಲರನ್ನೂ ಸಹ ನಾನು ಬನ್ನಿ ಅಂತ ಹೇಳ್ತಾ ಇದ್ದೀವಿ. ಯಾಕೆಂತಂದರೆ ಸಾರ್ವಜನಿಕರು ಸ್ವಲ್ಪ ನಮ್ಗೆ ಯಾಕೆ ಅಂತ ಕೂರ್ತಾ ಇದ್ದಾರೆ. ದಯವಿಟ್ಟು ಸಾರ್ವಜನಿಕರು ನೀವು ನಮ್ಗೆ ಶಕ್ತಿ ಕೊಟ್ಟರೆ ನಾವು ಯಾವುದೇ ಹೋರಾಟ ಮಾಡಿ ಇವತ್ತು ಟೋಲ್ ನಿಂತಿದೆ, ಇಂಥ ಪ್ರತಿಫಲ ತಗೋಬೋದು. ದಯವಿಟ್ಟು ಸಾರ್ವಜನಿಕರು ಬರಬೇಕು ಅಂತ ಹೇಳ್ಬಿಟ್ಟು ನಾನು ಈ ಒಂದು ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತು ಇಲ್ಲಿಯ ಮೂಲಭೂತ ಸಮಸ್ಯೆಗಳ ವಿಚಾರವಾಗಿ ಯಾವ್ದಾದ್ರು ಹೋರಾಟಗಳು ಹಮ್ಮಿಕೊಳ್ಬೇಕು ಅಂತಂದರೆ ನಮ್ಮ ರಾಘವೇಂದ್ರ ಅವ್ರಿಗೆ ಸ್ಥಳೀಯ ವಿಚಾರಗಳು ನನಗೆ ಗೊತ್ತಿಲ್ಲ. ಹಾಗಾಗಿ ನಾನು ಮತ್ತೊಮ್ಮೆ ತಮ್ಮೆಲ್ಲರಿಗೂ ಒಂದು ಹೋರಾಟಕ್ಕೆ ಸಹಕರಿಸುತ್ತಾ ತಮ್ಮೆಲ್ಲರಿಗೂ ಹೃದಯಪೂರ್ವಕವಾದ ಧನ್ಯವಾದ ಹೇಳ್ತೀನಿ.
ಪತ್ರಿಕಾಗೋಷ್ಠಿಯಲ್ಲಿ ಕರವೇ ಜಿಲ್ಲಾ ಉಪಾಧ್ಯಕ್ಷ ವೆಂಕಟೇಶ್, ಕಾರ್ಯದರ್ಶಿಗಳಾದ ಮಧು ಪಿ, ಮೂರ್ತಿ, ಕಬೀರ್ ಅಹಮದ್ ಇದ್ದರು. Pradeep, TV 46 Malenadu news, Aluru.